ನಾವೀಗ ಮೈಸೂರಿನ ಕೃಷ್ಣಮೂರ್ತಿಪುರಂನಲ್ಲಿರುವಂಥ ಆರ್ ಎಸ್ ಎಸ್ನ ಕೇಂದ್ರ ಕಚೇರಿ ಮಾಧವ ಕೃಪದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿನ ಗಣಪತಿಯನ್ನು ಈ ಬಾರಿ ಗಣಪತಿಯ ಸಾಮೂಹಿಕ ವಿಸರ್ಜನಾ ಮೆರವಣಿಗೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿರುವಂಥದ್ದು ಮಾಧವ ಕೃಪದಲ್ಲಿ ಪ್ರತಿಷ್ಠಾಪಿಸಿರುವಂಥ ಇದೇ ಒಂದು Ganapathi. ಯಾಕಂದರೆ ವಿನಾಯಕ ಚತುರ್ಥಿಯ ದಿನದಂದು ಶಾಸ್ತ್ರೋಕ್ತವಾಗಿ ಪಾರಂಪರಿಕಗತವಾಗಿ ಈ ಒಂದು ಗಣಪತಿಯನ್ನು ಇಲ್ಲಿ ಪ್ರತಿಷ್ಠಾಪಿಸಲಾಗಿತ್ತು. ಮತ್ತು ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಪೂಜೆಯ ಜೊತೆಗೆ ಹೋಮ ಹವನ ಇತ್ಯಾದಿಗಳನ್ನು ಇಲ್ಲಿ ನೆರವೇರಿಸಲಾಗಿದೆ. ಇದರ ಜೊತೆಗೆ Ganapathi ಕಾ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಪ್ರತಿದಿನ ಭಜನೆ, ಪ್ರಾರ್ಥನೆ, ಪೂಜೆ ಎಲ್ಲವೂ ಸಹ ಶಾಸ್ತ್ರೋಕ್ತವಾಗಿ ನೆರವೇರಿದೆ. ಈ ಬಾರಿಯ Ganapathi ಏನು ಸಾಮೂಹಿಕ ವಿಸರ್ಜನಾ ಮೆರವಣಿಗೆ ಇದೆ, ಇದು ಅಗ್ರಸ್ಥಾನವನ್ನು ಹೊಂದಿರ್ತದೆ. ಹೀಗಾಗಿ ಈ ಒಂದು ಬಾರಿಯ ಏನು ಮೈಸೂರಿನಲ್ಲಿ ನಡೀತಾ ಇರುವಂತಹ ಸಾಮೂಹಿಕ Ganapathi ವಿಸರ್ಜನಾ ಕಾರ್ಯಕ್ರಮ ಸಾಕಷ್ಟು ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. ಹಾಗಿದ್ರೆ ಈ ಒಂದು ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಯಾವೆಲ್ಲ ಮಾರ್ಗದಲ್ಲಿ ಸಾಗ್ತದೆ, ಏನೆಲ್ಲ ವಿಶೇಷತೆಗಳಿರ್ತದೆ, ಈ ಬಗ್ಗೆ ಮಾತಾಡಲಿಕ್ಕೆ ಸಾಮೂಹಿಕ ಗಣಪತಿ ವಿಸರ್ಜನಾ ಮಂಡಳಿಯ ಸಂಚಾಲಕರಾದಂಥ ಸಂಜಯ್ ನಮ್ಮ ಜೊತೆಗಿದ್ದಾರೆ. ಪ್ರತಿ ವರ್ಷವೂ ಸಹ ಮೈಸೂರಿನಲ್ಲಿ ವಿಶೇಷ ಅಂತ ಹೇಳಿದ್ರೆ ಎಲ್ಲ ಅಂದರೆ ಮೈಸೂರಿನ ಬೇರೆ ಬೇರೆ ಭಾಗದಲ್ಲಿ ಕೂರಿಸಿದಂತಹ ಗಣಪತಿಗಳ ಸಾಮೂಹಿಕ ಮೆರವಣಿಗೆ ಈ ಬಾರಿ ಯಾವ ರೀತಿಯಾಗಿದೆ?
ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಸಾರ್ವಜನಿಕ ಗಣೇಶೋತ್ಸವ ಅದ್ಧೂರಿಯಾಗಿ ನಡ್ಕೊಂಡು ಬಂದಿದೆ. ಈ ಬಾರಿಯೂ ಕೂಡ ಈ ಬಾರಿ ಕೂಡ ಗಣೇಶೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ನಾಳೆ ದಿನಾಂಕ ಹನ್ನೊಂದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ವೀರನಗೆರೆಯಿಂದ ಹಾಗೂ ನಾಲ್ಕು ಗಂಟೆಗೆ ಕೋಟೆ ಆಂಜನೇಯ ದೇವಸ್ಥಾನದ ಮುಂಭಾಗ ಸಭಾ ಕಾರ್ಯಕ್ರಮದ ಮೂಲಕ ಹಸಿರು ರಸ್ತೆ ಸಾಗಿ ಮೆರವಣಿಗೆ ಅಂತ್ಯ ಆಗುತ್ತೆ. ಅದಕ್ಕೂ ಮೊದಲಾಗಿ ಮೊದಲು ನಮ್ಮ ಸಂಘದ ಕಚೇರಿಯಿಂದ ಆರ್ ಎಸ್ ಎಸ್ ಆಫೀಸಿಂದ ಒಂದು Ganapathi ಮಾರ್ಗವಾಗಿ ರಾಮಸ್ವಾಮಿ ವೃತ್ತ, hundred feet road, gun house, Kote Anjaneya ತಲುಪುತ್ತೆ. ಅದೇ ರೀತಿ ವೀರನಗೆರೆಯಿಂದ ಹೊರಟು ಅಶೋಕ ರಸ್ತೆ ಮೂಲಕ ಬಂದು ಕೋಟೆ ಆಂಜನೇಯ ದೇವಸ್ಥಾನದ ಮುಂಭಾಗ ಸೇರಿ ಅಲ್ಲಿಂದ ಸಭಾ ಕಾರ್ಯಕ್ರಮ ಮುಗಿಸ್ಕೊಂಡು ಅರಸು ರಸ್ತೆಯಲ್ಲಿ ಮೆರವಣಿಗೆ ಸಾಗಿ ಪಶ್ಚಿಮ ವಾಹಿನಿಯಲ್ಲಿ ವಿಸರ್ಜನೆ ಮೂಲಕ ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮ ಮುಗಿಯುತ್ತದೆ.
ಎಷ್ಟು Ganapathi ವಿಗ್ರಹಗಳು ಈ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗ್ತಾ ಇದ್ದಾವೆ ಮತ್ತು ಕಲಾ ತಂಡಗಳು ಇದೆಲ್ಲ ಸೇರಿ ಎಷ್ಟು ಇರುತ್ತೆ?
ಪ್ರತಿ ವರ್ಷದಂತೆ ಎಲ್ಲ ರೀತಿಯ ಅದ್ದೂರಿ ಕಲಾ ತಂಡಗಳು ಕಲಾ ಮೆರವಣಿಗೆಯಲ್ಲಿ ಭಾಗವಹಿಸ್ತದೆ. ಕನಿಷ್ಠ ನೂರರಿಂದ ನೂರೈವತ್ತರವರೆಗೆ ಗಣಪತಿಗಳು ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮೆರವಣಿಗೆಗೆ ಮೆರುಗನ್ನು ಹೆಚ್ಚಿಸುತ್ತೆ.
ಯಾಕಂದರೆ ಸೂಕ್ಷ್ಮ ಪ್ರದೇಶಗಳಲ್ಲೂ ಸಹ ಮೆರವಣಿಗೆ ಸಾಗ್ತಾ ಇದೆ. ಅಗತ್ಯ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಅನುಮತಿ ಪಡ್ಕೊಂಡಿದೆ. ಏನೆಲ್ಲ ಆಗಿದೆ?
ಎಲ್ಲ ರೀತಿ ಪ್ರತಿ ವರ್ಷದಂತೆ ಏನು ನಾವು ಸಾರ್ವಜನಿಕ ಗಣೇಶೋತ್ಸವಕ್ಕೆ ಅನುಮತಿಯನ್ನು ನಾವು ನಗರ ಇದು ಪೊಲೀಸ್ ಇಲಾಖೆ, ಆಡಳಿತ ಇಲಾಖೆ ಕೊಟ್ಟಿದ್ದೀವಿ, ಅದೇ ರೀತಿ ಕೊಟ್ಟಿದ್ದೀವಿ. ಈ ಬಾರಿಯೂ ಕೂಡ ಮೆರವಣಿಗೆ ಪರ್ಮಿಷನ್ ಮೂಲಕನೇ ಸಾಕುತ್ತೆ.
ಇದು ಆಯೋಜಕರ ಮಾತು. ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಸಾಮೂಹಿಕ ಗಣಪತಿ ವಿಸರ್ಜನಾ ಮೆರವಣಿಗೆಗೆ ಎಲ್ಲ ಸಿದ್ಧತೆಗಳು ಆಗಿದೆ. ನೂರರಿಂದ ನೂರ ಐವತ್ತು ಗಣಪತಿಗಳು ಈ ಮೆರವಣಿಗೆಯಲ್ಲಿ ಭಾಗಿಯಾಗ್ತವೆ. ಕಲಾ ತಂಡಗಳು ಎಲ್ಲವೂ ಸಹ ಸಾಂಪ್ರದಾಯಿಕವಾಗಿ ನೆರವೇರುತ್ತದೆ. ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿಯಲ್ಲಿ ಎಲ್ಲ ಗಣಪತಿಗಳನ್ನು ವಿಸರ್ಜನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಅನ್ನೋ ಒಂದು ಮಾತನಾಡಿದರೆ, ಒಟ್ಟಾರೆ ವಿಘ್ನ ನಿವಾರಕ ವಿನಾಯಕ ಎಲ್ಲವನ್ನು ಒಳಿತು ಮಾಡಲಿ, ನಾಡು ಸುಭಿಕ್ಷವಾಗಿರಲಿ, ಎಲ್ಲೆಡೆ ಶಾಂತಿ ನೆಮ್ಮದಿ ನೆಲೆಸಲಿ ಅನ್ನೋದೇ ಎಲ್ಲರ ಆಶಯ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, Mysore.